ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ನಾನಿವತ್ತು ಬೇಸನ್ ಉಂಡೆ ಮಾಡಿರೋ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನೋಡಿರಿ, ಇದನ್ನು ನಾವು ಹೆಂಗೆ ಮಾಡೇವಂತ ಹೇಳ್ತೀನಿ ಇವಾಗ. ನೋಡಿರಿ, ಒಂದು ಸೊಲ್ಗಿ ಕಡ್ಲಿ ಬೇಳೆ ತಗೊಂಡು ಹಿಂಗೆ ಒಲೆ ಮ್ಯಾಲೆ ಹುರ್ಕೊಂಡಿವಿ ನಾವು. ಯಾವ ರೀತಿ ಹುರ್ಕೊಂಡೀವಿ ಅಂತಂದ್ರೆ, ಇವಾಗ ನೋಡ್ರಿ, ಈ ರೀತಿ ಒಂದು ಸೊಲ್ಗಿ ಕಡ್ಲಿ ಬ್ಯಾಳಿನ ಹುರಿದು ಗಿರಣಿ ಒಳಗೆ ಬೀಸ್ಕೊಂಡು ಬಂದೇವಿ. ನೋಡಿರಿ, ಈ ಥರ ಕಲರ್ ಆಗಲ್ತನ ಹುರ್ಕೊಂಡೀವಿ. ಒಂದು ಸೊಲ್ಗಿ ಕಡ್ಲಿ ಬ್ಯಾಳಿಗೆ 1 kg ತುಪ್ಪ ತೊಗೊಂಡೀವಿ ಮತ್ತು 1.5 kg ಸಕ್ರೆನ ಮಿಕ್ಸರ್ಗೆ ಹಾಕ್ಕೊಂಡೀವಿ. ನೋಡಿರಿ, ಇದು 1.5 kg, 1 kg ತುಪ್ಪ ಐತಿ, 1.5 kg ಸಕ್ಕರೆ ಅದು. ಇವಾಗ ಬೊಗೋಣಿಗೆ ಹಾಕೊಳಕತ್ತೀವಿ 1 kg ತುಪ್ಪನ. ಆ ಬೊಗೋಣಿ ಯಾಕೆ ಈ ಥರ ಆಗೈತೆ ಅಂದ್ರೆ, ಅದು ಮುಂಚೆ ಕರ್ದಂಟು ಹಾಕಿದ್ದು ಬೊಗೋಣಿ. ಬೊಗೋಣಿಗೆ ಇಷ್ಟು ತುಪ್ಪನ ಹಾಕೊಳಕತ್ತೀವಿ. ಈ ತುಪ್ಪನ ಇವಾಗ ಒಲೆ ಮ್ಯಾಗಿಟ್ಟು ತುಪ್ಪನೆಲ್ಲ ಅದನ್ನು ಕರಗುತನ ಕರಗಿಸ್ಕೋತೀವಿ. ನೋಡಿರಿ, ಇದು ಭಾಳ ಸಿಂಪಲ್ ಐತ್ರಿ ಬೇಸನ್ ಉಂಡೆ ಮಾಡೋದು. ನೋಡಿರಿ, ಇವಾಗ ಇದು ತುಪ್ಪ ಕರ್ಗೈತಿ. ಇದಕ್ಕೆ ನಾವು ಏನದು ಕಡ್ಡಿ ಬ್ಯಾಳಿ ಹುರಿದಿದ್ವಲ್ಲ, ಅದು ಬೀಸ್ಕೊಂಡು ಬಂದೀವಿ. ಅದನ್ನು ಸಾಣಿಸಿ ತೆಗೆದಿಟ್ಕೊಂಡೀವಿ. ಅದನ್ನು ಈಗ ಇದು ಏನು ಕಾಯ್ದೈತಲ್ಲ, ಈ ತುಪ್ಪಕ್ಕೆ ಸ್ವಲ್ಪ ಸ್ವಲ್ಪ ಕಡ್ಲೆ ಬ್ಯಾಳಿ ಹಿಟ್ಟನ್ನ ಹಾಕಿ ತಿರುಗ್ಕೊಳ್ಳೋದು. ಇಷ್ಟೇ ರೀ, ಇಷ್ಟು ಸಿಂಪಲ್ಲಾಗಿ ಬೇಸನ್ ಉಂಡೆ ಮಾಡೋದು. ನಾನು ನಮ್ಮ ಹಳ್ಳಿ ಮನೆಯೊಳಗೆ ನಿಮಗೆ ತೋರ್ಸಕ್ಕೆ ಬಂದೀನಿ. ನೋಡಿರಿ, ಇವಾಗ ತುಪ್ಪ ಕಾಯ್ದೈತಿದು. ಈಗ ಹಿಟ್ಟು ತೊಗೊಂಡೀವಿ, ಇದು ಕಡ್ಲೆ ಹಿಟ್ಟು ಬೀಸ್ಕೊಂಡು ಬಂದಿದ್ದು. ನೋಡಿರಿ, ಇವಾಗ ಇಷ್ಟಿಷ್ಟೇ ಹಾಕಿ ತುಪ್ಪ ಹಾಕಿ ಇದ್ರೊಳಗೆ ತುಪ್ಪದೊಳಗೆ ಒಲೆ ಮ್ಯಾಗಿಟ್ಟು ತಿರುವುದು. ಈ ಥರ ತಿರುವೇವಿ. ಇದನ್ನು ಹಿಟ್ಟು ಸ್ವಲ್ಪ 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 ಹಿಟ್ಟು ಹಾಕ್ಕೊಂಡು ಇದನ್ನು ತಿರುವುದು. ನೋಡಿರಿ, ನಾವು ಎಷ್ಟು ಸಿಂಪಲ್ಲಾಗಿ ಬೇಸನ್ ಉಂಡೆ ಮಾಡೋದನ್ನು ತೋರಿಸೀವಿ. ನನ್ನ ವೀಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಇದನ್ನು ಮತ್ತು ಈ ಥರ ಹಿಟ್ಟು ಎಲ್ಲ ಹಿಟ್ಟನ್ನು ಆಗಲ್ತನ ಈ ಥರ ತುಪ್ಪದೊಳಗೆ ಒಲೆ ಮ್ಯಾಗಿಟ್ಟೆ ತಿರುಕೋಬೇಕು. ತೆಳಗಿಟ್ಟು ತಿರುವಿದ್ರೆ ಹಸಿ ಬಿಸಿ ಇರ್ತೈತೆ ಅದು ಹಿಟ್ಟು. ಒಲೆ ಮ್ಯಾಗಿಟ್ಟು ಈ ಥರ ಹಿಟ್ಟು ಹಾಕಿ ಹಾಕಿ ತುಪ್ಪದೊಳಗೆ ತಿರುವಾಡ್ಬೇಕು. ನೋಡಿರಿ, ಯಾವ ರೀತಿ ಆಗೈತಿ ಇದು, ಹೆಂಗೆ ಬರಾಕತ್ತೈತಿ. ಇದನ್ನಷ್ಟು ಇವಾಗ ಇದನ್ನು ಹಿಂಗೆ ತಿರುವಾಡಿ ತಿರುವಾಡಿ ಉಷ್ಟು ಎಲ್ಲ ಹಿಟ್ಟದು ಬೆಳ್ಳಗೆ ಆಗೈತಲ್ಲ, ಅದು ಹಿಟ್ಟೆಲ್ಲ ತುಪ್ಪದೊಳಗೆ ಕಲಿಯಲ್ತನ ತಿರುವಿಸ್ಕೋಬೇಕು. ನೋಡ್ರಿ, ಇದು ಈ ಥರ ಆಗೈತಿ. ಇದನ್ನು ಇವಾಗ ನಾವು ತೆಳಗಿಟ್ಕೋತೀವಿ. ಇದನ್ನು ತೆಳಗಿಟ್ಕೊಂಡು ಒಂದು ಬಿಳಿ ಪುಟ್ಟಿಯೊಳಗೆ ಇದನ್ನು ಆರಾಕ್ತೀವಿ. ಇದನ್ನು ತೆಗೆದು ಪುಟ್ಟಿಯೊಳಗೆ ಹಾಕಿ ಆರಿಸ್ತೀವಿ. ಇದು ಬೊಗಣಿ ಒಳಗೆ ಆರಂಗಿಲ್ಲ. ಬೇಸನ್ ಉಂಡಿನ ಆರಿದ ಮ್ಯಾಗೆ ಕಟ್ತಾರೆ. ಇದನ್ನ ಇವಾಗ ಪುಟ್ಟಿಗೆ ತಗೊಳಕತ್ತೀವಿ ನೋಡ್ರಿ. ಈ ಥರ ತೆಗೆದು ಆರಿಸೀವಿ ನಾವು. ಇದು ಈ ಥರ ಆಗೈತಿ. ಇದಕ್ಕೆ ನಾನು 1.5 kg ಸಕ್ರೆನ ಪುಡಿ ಮಾಡಿ ಇಟ್ಕೊಂಡಿವಂತ ಅಂದ್ನಲ್ಲ, ಅದನ್ನ ಇವಾಗ ಇದಕ್ಕೆ ಹಾಕಿ ಕೈಲೇ ಮಿಕ್ಸ್ ಮಾಡಿ ಮಾಡಿ ಉಂಡೆ ಕಟ್ಟಬೇಕು. ನೋಡಿರಿ, ಇದು ಯಾವ ರೀತಿ ಆಗೈತಿ ಆರಿಂತ್ರ ಬೇಸನ.
ಇದೀಗ ಈಗ ನೋಡಿರಿ ಸಕ್ಕರೆ ಹಾಕ್ಲಾತ್ತೀವಿ. ಈ ಥರ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೋತೀವಿ ನಾವು ಕೈಲೇ. ನೋಡಿರಿ ಯಾವ ರೀತಿ ಆಗೈತಿದು. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ, ಅಷ್ಟು ಸಕ್ಕರೆ ಒಮ್ಮೆ ಹಾಕಿದ್ರೆ ಮಿಕ್ಸ್ ಆಗಂಗಿಲ್ಲ ರೀ ಅದು ಜಲ್ದಿ. ಈ ಥರ ಸ್ವಲ್ಪ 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 ಹಾಕಿ ಮಿಕ್ಸ್ ಮಾಡ್ಕೊಳತ್ತೀವಿ ನಾವು. ನೋಡಿರಿ ಯಾವ ರೀತಿ ಬೇಸನ್ ಉಂಡೆ ಮಾಡ್ಲಾತ್ತೀವಿ ನಾವು. ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ನೋಡಿರಿ ಈ ಥರ ನಾವು ಹಾಗೆ ಹಾಕಿ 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 ಮಿಕ್ಸ್ ಮಾಡ್ಕೊಳಕತ್ತೀವಿ. ಇದು ಫೈನಲ್ ಆಗಿ ಈ ಥರ ಆಗೈತಿ. ನಾವೀಗ ಉಂಡೆ ಕಟ್ಲಾತ್ತೀವಿ ನೋಡ್ರಿ. ನೋಡ್ರಿ ಯಾವ ರೀತಿ ಬರ್ಲಾತ್ತವ ಬೇಸನ್ ಉಂಡೆ. ಈ ಥರ ನೀವು ಒಂದು ಸತಿ ಮನೆಯೊಳಗೆ ಟ್ರೈ ಮಾಡಿರಿ, ಮಾಡಿ ಮಕ್ಕಳಿಗೆ ಕೊಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿರಿ ಈ ಥರ ಇದು ಕಲಸ್ಕೊಂಡೀವಿ. ಹಿಂಗೆ ಉಂಡೆ ಮಾಡಿ ಮಾಡಿ ನಾವು ಇಟ್ಕೊಳಕತ್ತೀವಿ. ಇದನ್ನು ಒಂದು ಈ ಥರ ಮಾಡಿ ಇಟ್ಕೊಂಡ್ರೆ ಒಂದು ವಾರದಗಟ್ಲೆ ಹಿಂಗೆ ತಿನ್ಬೋದು ನೋಡಿರಿ. ಮತ್ತು ಸಂಬಂಧಿಕರಿಗೆ ಅದೆಲ್ಲ ಕಳಿಸ್ಬೋದು ಈ ಥರ ಮಾಡಿ. ನೋಡಿರಿ ಈ ಥರ ನಾವು ಉಂಡೆ ಮಾಡ್ಲಾತ್ತೀವಿ. ನೋಡಿರಿ ನಮ್ಮ ಹಳ್ಳಿ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಾಕಂತವಂತ ನಾವು ಅಂದ್ಕೊಂಡೀವಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಾವು ಇದೇ ರೀತಿ ಹೆಚ್ಚಿಗೆ ವೀಡಿಯೋಗಳು ಮಾಡಿ ಹಾಕ್ತೀವಿ. ನೋಡಿರಿ ಈ ಥರ ಉಂಡೆ ಮಾಡ್ಕೊಳತ್ತೀವಿ. ಈಗ ಫೈನಲಿ ಈ ಥರ ಉಂಡೆಗಳಾಗ್ಯಾವ. ಎಷ್ಟು ಉಂಡೆ ಆಗ್ಯಾವ ನೋಡಿರಿ. 1 ಕಿಲೋ ಬ್ಯಾಳೆ, ಒಂದು ಸೊಲ್ಗಿ ಬ್ಯಾಳಿಯಿಂದ 1.5 ಕೆಜಿ ಸಕ್ಕರೆ ಹಾಕಿದರೆ ಈ ಥರ ಉಂಡೆ ರೆಡಿ ಆಗ್ಯಾವು. ನೋಡಿರಿ ಎಷ್ಟೊಂದು ಉಂಡೆಗಳಾಗ್ಯಾವ ನೋಡಿರಿ. ಮತ್ತು ಎಷ್ಟು ಮ್ಯಾಲೆಲ್ಲ ತುಪ್ಪ ಅದೆಲ್ಲ ಕಾಣಿಸ್ಲಾತೈತಿ ನೋಡಿರಿ. ನಾವು ಮಾಡಿರೋ ಉಂಡೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ನಿಮ್ಮ ಟೈಮ್ ಕೊಟ್ಟು ನಾನು ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.